Welcome back to Sirish channel. ತುಂಬ ದಿನ ಆಗಿ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಏನು ಮಾಡ್ತಿದ್ದೀನಪ್ಪ ಇವತ್ತು, ಏನೋ ಪ್ಲೇಟಲ್ಲಿ ತಂದಿಟ್ಟಿದ್ದಾರೆ, ಏನು ಹೇಳ್ತಿದ್ದಾರೆ ಇವತ್ತು ಅಂತ ಹೇಳಿ ನೋಡೋಣ. ಎಲ್ಲರ ಮನೇಲೂ ಆಲ್ಮೋಸ್ಟ್ ಅಲ್ಲೂ ದೀಪಗಳಾಗಿರ್ಬೋದು, ದೇವ್ರ ಮುಂದೆ ಹಚ್ಚೋ ಹಿತ್ತಾಳೆ ದೀಪಗಳಾಗಿರ್ಬೋದು, ಅಥವಾ ಮನೇಲಿ ಕುಡಿಯೋ ನೀರಿಂದ ಆಗಿರ್ಬೋದು, ಅಥವಾ ಏನಾದರೂ ದೀಪ ಬೆಳಗೋ ಆರತಿಗಳಾಗಿರ್ಬೋದು, ಹಿತ್ತಾಳೆ ತಾಮ್ರ ಪಾತ್ರೆಗಳನ್ನ ಯೂಸ್ ಮಾಡ್ತಾ ಇರ್ತೀವಿ. ಸೊ ಅಡುಗೆಗೆಲ್ಲ ದೇವರಿಗೆ ಅಂತ ಏನು ಯೂಸ್ ಮಾಡ್ತಿರ್ತೀವಲ್ಲ ಅದು. ಸೊ ಅವನ್ನ ಎನಿ ಟೈಮ್ ಹುಳಿಯನ್ನೇ ನಿಂಬೆ ಹುಳಿಯಲ್ಲಿ ಅಥವಾ ಹುಣಸೆ ಹುಳಿಯಲ್ಲೇ ತೊಳೆಯೋಕ್ಕಾಗಲ್ಲ. ಸೊ ತೊಳೆಯಕ್ಕೆ ಟೈಮ್ ತೊಳೆಯಿದ್ರು ಕೂಡ ಟೈಮ್ ಸಿಗಲ್ಲ. ಕೆಲವೊಂದ್ಸಲ ನಾವು ಹೊರಗೆ ವರ್ಕ್ ಮಾಡಕ್ ಹೋಗ್ತಾ ಇರ್ತೀವಿ. ಸೊ ಮನೆಯಲ್ಲಿ ಅಥವಾ ಏನಾದರೂ ಕೆಲಸ ಇರುತ್ತೆ, ಹಾಗಾಗಿ ಏನ್ ಮಾಡೋದಪ್ಪ, ನಾವು ಅದನ್ನ ಡೈಲಿ ತೊಳಿಬೇಕಾಗಿರುತ್ತೆ. ಮತ್ತೆ ಅದರಲ್ಲಿ ಎಣ್ಣೆ ಅದು ಯೂಸ್ ಮಾಡೋದ್ರಿಂದ ಜಿಬಿನೂ ಕೂಡ ಇರೋದ್ರಿಂದ ಬೇಗ ಹೋಗಲ್ಲ. ಸೊ ಟೈಮ್ ತುಂಬಾ ಹಿಡಿಯೋದ್ರಿಂದ ನಾವೇನ್ ಮಾಡ್ಬೋದು ಅಂದ್ರೆ ಬೇರೆ ಬೇರೆ ಆಲ್ಟರ್ನೇಟಿವ್ ಯೂಸ್ ಮಾಡ್ಕೋಬಹುದು. ಆನ್ಲೈನ್ ಎಲ್ಲ ಸಿಗುತ್ತೆ, ತಾಮ್ರ ಹಿತ್ತಾಳೆ ತೊಳೆಯೋ ಪೌಡರ್ ಸಿಗುತ್ತೆ. ಬಟ್ ಅದನ್ನೆಲ್ಲ ಕೆಮಿಕಲ್ಸ್ ಇರುತ್ತೆ, ತೊಳೆದಾಗ ತುಂಬಾ ಕೈ ಹಾರ್ಡ್ ಆಗುತ್ತೆ. ಸೊ ನಾನು ತುಂಬಾ ಯೂಸ್ ಮಾಡ್ತಾ ಇದ್ದೆ, ಇತ್ತೀಚೆಗೆ ಬಿಟ್ಟಿದ್ದೀನಿ ಅದನ್ನ. ಸೊ ಮನೇಲಿ ಏನ್ ಮಾಡ್ಕೋಬಹುದು ಹಿತ್ತಾಳೆ ತಾಮ್ರ ಈಸಿಯಾಗಿ ತೊಳೆಯೋಂಥದ್ದು ಅಂತ ಹೇಳಿ ಸೊ ನೋಡೋಣ. ಸೊ ಅದಕ್ಕೆ ಏನ್ ಮಾಡ್ತೀವಪ್ಪ, ಮನೇಲಿ ನಾವು ಆಲ್ರೆಡಿ ಸೋಪಿನ ಪುಡಿ ಯೂಸ್ ಮಾಡ್ತಾ ಇರ್ತೀವಿ ಬಟ್ಟೆ ತೊಳೆಯಕ್ಕೆ, ಅದೇ ಸೋಪಿನ ಪುಡಿ. ಮತ್ತೆ ನಾವು ಚಪಾತಿ ಹಿಟ್ಟಂತೂ ಮನೇಲಿ ಇರುತ್ತೆ, ಆ ಚಪಾತಿ ಹಿಟ್ಟನ್ನು ಯೂಸ್ ಮಾಡ್ಕೋಬಹುದು. ಒಂದ್ ಮಾತ್ರ ಇಂಗ್ರೀಡಿಯೆಂಟ್ ಏನಪ್ಪಾ ಅಂದ್ರೆ ನಿಂಬುಪ್ಪು ಅಂತ ಸಿಗುತ್ತೆ ಅಂಗಡಿ ಒಳಗಡೆ. ಆ ಮೂರನ್ನು ಸಮ ಪ್ರಮಾಣದಲ್ಲಿ ತಗೋಬೇಕು. ನಿಮ್ಮ ಮನೆಯಲ್ಲಿ ಜಾಸ್ತಿ ಬೇಕಂದ್ರೆ 2-2 ಚಮಚ 3-3 ಚಮಚ ಎಲ್ಲವನ್ನು ತಗೋಬಹುದು. ಸೊ ನಾನು ಇದನ್ನೆಲ್ಲ ಈಗ 1.5 ಚಮಚ ಸೋಪಿನ ಪುಡಿ, 1.5 ಚಮಚ ಗೋಧಿ ಹಿಟ್ಟು ಮತ್ತೆ 1.5 ಚಮಚ ನಿಂಬುಪ್ಪು ತಗೊಂಡಿದ್ದೀನಿ. ಏನೇ ಇಲ್ಲ, ಈ ಮೂರನ್ನು ನಾವು ಮಿಕ್ಸಿ ಜಾರಿಗೆ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಮಿಕ್ಸ್ ಮಾಡಿ ಒಂದು ಡಬ್ಬಿಯಲ್ಲಿ ಎತ್ತಿಟ್ಕೋಬೇಕು. ಅದೊಂಥರ ಮೇಣ ಸ್ವಲ್ಪ ದಿನ ಆಗಿ ಮೇಲೆ ಅದು ಮಾಯಿಶ್ಚರ್ ಅಂದ್ರೆ ನೀರ್ ಹಿಡ್ಕೊಂಡು ಸ್ವಲ್ಪ ಮೇಣೆ ತರ ಆಗುತ್ತೆ. ಬಟ್ ಅದೇನು ಆಗಲ್ಲ, ಯೂಸ್ ಮಾಡ್ಬೋದು. ಆಮೇಲೆ ಹಿತ್ತಾಳೆ ಪಾತ್ರೆನೂ ಕ್ಲೀನ್ ಆಗುತ್ತೆ. ಇಲ್ಲಿ ನಾವು ಸೋಪಿನ ಪುಡಿ ಹಾಕಿರೋದ್ರಿಂದ ಏನಾಗುತ್ತೆ, ಸೊ ನಾವು ಎಣ್ಣೆ ದೀಪಗಳು ಹಚ್ಚಿದಾಗ ಅದರಲ್ಲಿ ಜಿಬಿ ಇರುತ್ತೆ. ಸೊ ಈ ಸೋಪಿನ ಪುಡಿ ಇದ್ದದ್ರಿಂದ ಅದೇ ಜಿಬಿ ಅಂಶ ಎಲ್ಲ ಹೋಗುತ್ತೆ. ಮತ್ತೆ ಅದು ಹಿಟ್ಟು ಮಿಕ್ಸ್ ಮಾಡೋದ್ರಿಂದ ಆ ಜಿಬಿ ಅಂಶ ಕಂಪ್ಲೀಟ್ ಆಗಿ ಹೋಗುತ್ತೆ. ಸೊ ಇಲ್ಲಿ ನಿಂಬುಪ್ಪು ಯೂಸ್ ಮಾಡೋದ್ರಿಂದ ಸೊ ಆ ಪಾತ್ರೆಗಳು ಸ್ವಲ್ಪ ಕ್ಲೀನ್ ಆಗ್ತವು, ಅಂದ್ರೆ ತಾಮ್ರದ ಕಲರ್ ಎಲ್ಲ ಕಲ್ಲಿಗಳು ಸ್ವಲ್ಪ ಹೋಗ್ತವು. ಸೊ ಹಾಗಾಗಿ ಇದನ್ನೇ ಮನೇಲಿ ಯೂಸ್ ಮಾಡೋದು ಬೆಟರ್ ಅನ್ಸುತ್ತೆ. ಸೊ ನಾವು ಬೇರೆ ಅಂಗಡಿಯಿಂದ ತಂದು ಕೂಡ ನಾವು ಹಿತ್ತಾಳೆ ತಾಮ್ರಗಳನ್ನ ಕ್ಲೀನ್ ಮಾಡ್ಕೋಬಹುದು. ಬಟ್ ಅವೆಲ್ಲ ಕೂಡ ಏನಾಗಿರ್ತತಿ, ಸೊ ಕೆಮಿಕಲ್ಸ್ ಇರೋದ್ರಿಂದ ಅದನ್ನ ಯಾವಾಗಾದ್ರೂ ಒಮ್ಮೆ ಯೂಸ್ ಮಾಡ್ಕೋಬಹುದು. ಇದನ್ನ ಡೈಲಿ ಇದನ್ನ ಯೂಸ್ ಮಾಡ್ಕೋಬಹುದು. ಒಂದು 2 ಮಿನಿಟ್ಸ್ ಇದು ಮಿಕ್ಸ್ ಮಾಡಿ ಒಂದು ಡಬ್ಬೆಲಿ ಇಟ್ಕೊಂಡ್ವಿ ಅಂತಂದ್ರೆ ನಾವು ದಿನ ಪೂಜೆ ಮಾಡಕ್ಕೆ ಹೋದಾಗ ದೀಪಗಳನ್ನ ಮತ್ತು ಧೂಪಾರ್ತಿಗಳನ್ನ ಈಸಿಯಾಗಿ ನಾವೇನ್ ಮಾಡ್ಬೋದು, ಕ್ಲೀನ್ ಮಾಡ್ಕೋಬಹುದು. ಸೊ ಈಗ ಇದನ್ನ ಮಿಕ್ಸಿ ಮಾಡ್ಕೊಂಬರೋಣ. ಓಕೆ, ಮಿಕ್ಸಿ ಮಾಡಿದ್ದೀನಿ. ಸೊ ಮಿಕ್ಸಿ ಮಾಡಿ ಪೌಡರ್ ನನಗೆ ಸ್ವಲ್ಪ ಬೇಕಾಗಿತ್ತು, ಹಾಗಾಗಿ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ಎಷ್ಟು ಬೇಕೋ, ನಿಮ್ಮ ಮನೇಲಿ ಎಷ್ಟು ಯೂಸ್ ಆಗುತ್ತೋ ಬಳಕೆ ಆಗುತ್ತೋ, 15 ದಿವಸಕ್ಕೊಮ್ಮೆ, 20 ದಿವಸಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಮಾಡಿ ಇಟ್ಕೋಬಹುದು. ಸೊ ಇದನ್ನೊಂದು ಬೌಲಿ ತಗೊಳ್ಳೋಣ.
ಓಕೆ, ಸೊ ಈಗ ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳಿ ನೋಡೋಣ. ಸ್ವಲ್ಪ ಇದನ್ನ ಹಸಿ ಮಾಡ್ಕೋಬೇಕು ನೀರಿಂದ. ಸ್ವಲ್ಪ ಹಸಿ ಮಾಡ್ಕೊಂಡು ಇದನ್ನ ಪೌಡರ್ ಇರುತ್ತಲ್ಲ ಅದು ಹಾಕಿ ಜಸ್ಟ್ ಹಿಂಗೆ ರಬ್ ಮಾಡ್ಬೇಕಷ್ಟೆ. ಸೊ ಕ್ಲೀನಾಗಿ ರಬ್ ಮಾಡಿಬಿಟ್ರೆ, ನೀವು ಫೋರ್ಸ್ ಹಾಕೋದು ಬೇಡ, ಜಸ್ಟ್ ಹಿಂಗಂದ್ರೆ ಸಾಕು. ಕ್ಲೀನಾಗಿ ಹಿಂಗಂದ್ಬಿಟ್ರೆ ಎಲ್ಲ ಕ್ಲೀನ್ ಆಗುತ್ತೆ. ಸ್ವಲ್ಪ ಯೂಸ್ ಮಾಡಿದ್ರು ಕೂಡ ಸಾಕು. ಓಕೆ, ನಾನು ಪಾತ್ರೆ ತೊಳೆದಿದ್ದೀನಿ ಇದನ್ನ. ಇದರಲ್ಲಿ ಒಂದು ಡಿಮೆರಿಟ್ಸ್ ಏನಪ್ಪಾ ಅಂತ ಅಂದ್ರೆ, ಸೊ ಇಲ್ಲಿನ ಕಲೆಗಳು ಇದಾವಲ್ಲ, ನೀರಿನ ಕಲೆಗಳು, ಅದು ಹೋಗಲ್ಲ. ಇದನ್ನ ನಾವು ಹುಣಸೆ ಹುಳಿ ಅಥವಾ ಇದನ್ನ ಹಾಕಿದ್ರಷ್ಟೇ ಹೋಗುತ್ತೆ. ಸೊ ಇದ್ರಲ್ಲಿ ಏನಪ್ಪಾ ಅಂತ ಅಂದ್ರೆ ತುಂಬಾ ಕಲರ್ ಶೇಡ್ ಆಗಿರುತ್ತಲ್ಲ ಅದಷ್ಟು ಹೋಗುತ್ತೆ, ಬಟ್ ಈ ಕಲೆ ಇರುತ್ತೆ ಸೊ ಸಣ್ಣ ಸಣ್ಣದು. ಸೊ ನಾವು ಇದನ್ನ 15 ದಿವಸಕ್ಕೊಮ್ಮೆ ಆದ್ರೂ ಅಥವಾ ಯಾವಾಗಾದ್ರೂ ಟೈಮ್ ಸಿಕ್ಕಾಗ ಹುಳಿ ಹಾಕಿ ತಿಕ್ಕೊಂಡು ಕ್ಲೀನ್ ಮಾಡಿ ಇಟ್ಕೋಬಹುದು. ಸೊ ಇಲ್ಲ ಪೀತಾಂಬರಿನಾದ್ರೂ ಯೂಸ್ ಮಾಡ್ಕೋಬಹುದು. ಸೊ ಇದರಲ್ಲಿ ಸ್ವಚ್ಛ ಆಗುತ್ತೆ, ಕ್ಲೀನ್ ಆಗುತ್ತೆ. ಬಟ್ ಈ ಕಲೆಗಳಿರುತ್ತಲ್ಲ, ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ ಈ ಕಲೆ, ಸೊ ಈ ಕಲೆಗಳು ಮಾತ್ರ ಏನಾಗುತ್ತೆ ಹೋಗಲ್ಲ. ಸೊ ಈ ಕಪ್ ಮೇಲಿದೆ ಅಲ್ಲ ಕಲೆ, ಸೊ ಈ ಕಲೆಗಳೇನಾಗುತ್ತಪ್ಪ ಅಂತಂದ್ರೆ ಹೋಗಲ್ಲ ಇದಕ್ಕೆ, ಈ ಪೌಡರ್ಗೆ. ನೀವು ಬೇಕಾದ್ರೆ 15 ದಿವಸ 20 ದಿವಸಕ್ಕೊಮ್ಮೆ ಹುಳಿ ಹಾಕಿದ್ರು ತಿಕ್ಕೋಬಹುದು, ಅಥವಾ ನಿಂಬೆ ಹುಳಿ ಹಾಕಿದ್ರು ತಿಕ್ಕೋಬಹುದು, ಅಥವಾ ನೀವು ಇದನ್ನು ಕೂಡ ಮಾಡ್ಕೋಬಹುದು, ಪೀತಾಂಬರಿನಾದ್ರೂ ಯೂಸ್ ಮಾಡ್ಬೋದು. ಏನಾದ್ರು ಲಿಕ್ವಿಡ್ಸ್ ಇದ್ರೆ ಯೂಸ್ ಮಾಡ್ಕೊಂಡು ನೀವು ಈ ಕಲೆ ಹೋಗಂಗೆ ತಿಕ್ಕೋಬಹುದು. ಬಟ್ ಎಮರ್ಜೆನ್ಸಿ ಅಪ್ಪ, ಕ್ಲೀನ್ ಬೆಳಗ್ಗೆ ತೊಳ್ಕೊಂಡು, ಯಾಕಂದ್ರೆ ಹಾಗೆ ಮಾಡೋಕ್ಕಾಗಲ್ಲ ಪೂಜೆನ. ಸೊ ಅವನ್ನ ಎಮರ್ಜೆನ್ಸಿ ಕ್ಲೀನ್ ಮಾಡ್ಕೊಂಡು ತೊಳ್ಕೊಂಡು ನಾವು ಪೂಜೆಯನ್ನ ಮಾಡ್ಕೋಬಹುದು, ದೀಪಗಳನ್ನ ತೊಳ್ಕೋಬಹುದು, ಕ್ಲೀನ್ ಆಗುತ್ತೆ. Thank you for watching my video. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಲಾಸ್ಟ್ ಟೈಮ್ ನನಗೆ ಕಮೆಂಟ್ ಮಾಡಿದ್ರಿ ನೀವು ಕುಂಕುಮ ಮಾಡಿದ್ದಾಗ ಯಾರೋ ಒಬ್ರು, ಸೊ ಅದಕ್ಕೆ ಸುಣ್ಣ ಹಾಕೋದ್ರಿಂದ ದೇವರಿಗೆ ಸುಣ್ಣ ಏರಿಸ್ದಂಗೆ ಆಗಲ್ವಾ ಅಂತ ಹೇಳಿದ್ರು. ಸೊ ಕೆಲವರಿಗೆ ಆ ಥರ ಏನಾದರೂ ಕುಂಕುಮ ಮಾಡುವಾಗ ಸುಣ್ಣ ಹಾಕಂಗೆ ಆಗಲ್ಲ ಅಂತಂದ್ರೆ ನೀವು ಬೇಕಿಂಗ್ ಸೋಡಾ ಕೂಡ ನಾವು ಯೂಸ್ ಮಾಡ್ಬೋದು. ಅಡುಗೆಗೆ ಯೂಸ್ ಮಾಡ್ತೀವಲ್ಲ ಬೇಕಿಂಗ್ ಸೋಡಾ, ಆ ಸೋಡಾ ಕೂಡ ನಾವು ಅಂದರೆ ಸುಣ್ಣದ ಬದಲಿ ನಾವು ಯೂಸ್ ಮಾಡ್ಕೋಬೋದು. ಬೇಕಿಂಗ್ ಸೋಡಾವನ್ನು ಹಾಕಿ ನೀವು ಕೂಡ ಮಿಕ್ಸ್ ಮಾಡಿದ್ರೆ ನಮಗೆ ಪ್ರಾಬ್ಲಮ್ ಏನು ಆಗಲ್ಲ ಅಂತ. ಅಕಸ್ಮಾತ್ ಸುಣ್ಣ ಯೂಸ್ ಮಾಡಲ್ಲ ಅಂದರೆ ಅದನ್ನ ಯೂಸ್ ಮಾಡ್ಕೋಬೋದು. ಬಟ್ ಆದಷ್ಟು ಎಲ್ಲರೂ ಸುಣ್ಣ ಹಾಕಿ ಕುಂಕುಮವನ್ನು ಮಾಡ್ತಾರೆ ಮನೆಯಲ್ಲಿ. ಸೊ ಬಟ್ ನಂಗಿದು ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಕಮೆಂಟ್ ಮಾಡ್ತಾರ ಮಾಡಿದ್ರಿ ನೀವು ಸುಣ್ಣ ಹಾಕಿ ಕುಂಕುಮ ಮಾಡಿ ದೇವ್ರಿಗೆ ಹಚ್ಬೋದಾ ಮಾಡ್ಬೋದಾ ಅಂತ. ಸೊ ನಂಗೆ ಇದ್ರ ಬಗ್ಗೆ ತುಂಬ ವಿವರವಾಗಿ ಇನ್ಫಾರ್ಮೇಶನ್ ಗೊತ್ತಿಲ್ಲ. ನಿಮಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. Thank you.